ಈಗ ಒಂದು ಅಧಿಕಾರಿಯಾಗಿ ಯಾವುದೇ ಇಲಾಖೆ ಬಂದರೆ ಅವ್ರ ಜವಾಬ್ದಾರಿ. ಪ್ರತಿ ಸಾರಿ ಮಂತ್ರಿಗಳು ಹೇಳಬೇಕು, CM ಹೇಳ್ಬೇಕಂತ ಅದೇನು ಎಲ್ಲೂ ಸಿಸ್ಟಮ್ ಇಲ್ಲ. ಸೊ ಹೀಗಾಗಿ ಅವ್ರ ಜವಾಬ್ದಾರಿ ಅವ್ರು ಎತ್ಕೊಂಡು ಮಾಡ್ಬೇಕು, ನಾವು ಹೇಳೋದಲ್ಲ. ಈಗ ಹೆಂಗಾಗಿದೆ ಅಂದರೆ ಎಲ್ಲದಕ್ಕೂ ನಾವು ಹೇಳಬೇಕಾಗಿದೆ. ಪರಿಸ್ಥಿತಿ ಹೆಂಗೆ ಬಂದಿದೆ ಅಂದ್ರೆ ಒಂದು ಸಣ್ಣ ಘಟನೆ ಆದರೂ ಅದನ್ನ ನೋಡಿ ಅಂತ ಹೇಳುವಂಥ ಪರಿಸ್ಥಿತಿ ಬಂದಿದೆ. ಇಲ್ಲ, ನಾವು ಮೊದಲೇ ಮಾಡಿದ್ದೀವಿ ಅನ್ನೋದು ಭಾಳ ಕಡಿಮೆ ಆಗಿದೆ. ಅದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಸೊ ಅದಕ್ಕೆ ನಾವು ಕೂಡ ಇತ್ತಿತ್ತಲಾಗಿ ಪೊಲೀಸ್ ಇಲಾಖೆಯಲ್ಲಿ ಭಾಳಷ್ಟು ಸಮಸ್ಯೆಗಳ ನೋಡಿದ್ದೀವಿ. ಒಂದು ವರ್ಷ ನೀವು ನೋಡಿದಿರಿ, ನಾವು ನೋಡಿದ್ದೀವಿ. ಹೀಗಾಗಿ ನಮ್ಮ ಕೆಲಸ ಮಾಡಬೇಕಷ್ಟೇ, ಕೆಲಸ ಮಾಡಬೇಕು, ಕಾನೂನು ಸುವ್ಯವಸ್ಥೆ ಸರಿಗಿಡಬೇಕು, ಜನರ ಕೆಲಸ ಫಾಸ್ಟಾಗಿ ಆಗಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಕೆಲಸ ಯಾರು ಮಾಡ್ತಾರೋ ಅವ್ರನ್ನ ಇಟ್ಕೊಳ್ತೀವಿ, ಇಲ್ಲಾಂದ್ರೆ ಮತ್ತೆ ಅನಿವಾರ್ಯ. ನಮಗೆ ಜನ ಮುಖ್ಯ, ಇಲ್ಲಿ ಕಾನೂನು ಸುವ್ಯವಸ್ಥೆ ಮುಖ್ಯ. ಯಾಕಂದರೆ ಈ ಘಟನೆಗಳ ಮುಂಚೆನೇ ಗೊತ್ತೇ ಇರ್ತೈತಿ, ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ಲ, ಮುಂಚೆನೇ ಇದೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರ್ತೈತಿ. ಅವಾಗ ಇವರು ಅಡ್ವಾನ್ಸ್ ಆಗಿ ಕ್ರಮ ಕೈಕೊಂಡ್ರೆ ಇಂಥವೆಲ್ಲ ಆಗೋದಿಲ್ಲ. ಸೊ ಅದಕ್ಕೆ ಇದು ಉದಾಹರಣೆ ಅಂದರೆ ಪೊಲೀಸ್ ಇಲಾಖೆ ಇರ್ಬೋದು, ಮತ್ತು ಮುಂದೆ ಯಾವ್ದಾರು ಆದರೂ ಕೂಡ ನಾವು ಅದೇ ರೀತಿ
ಉಳಿದ ಇಲಾಖೆಗೂ ಇದೊಂದು ಸಂದೇಶ.
ಇದೇ ಕ್ರಮ ಕೈಗೊಳ್ಳೋದು, ನೋ ಡೌಟ್ ಅದರಲ್ಲಿ ಪ್ರಶ್ನೆ.
ನಿಮ್ಮ ಹಸ್ತಕ್ಷೇಪನ ನೀವು ಮಾಡಲ್ಲ, ಆದರೆ ಈ ರೀತಿಯ.
ಅವ್ರವರ ಮಾಡ್ಬೇಕು, ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕು. ನಾವು ಅವ್ರಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ತನ್ನ ಇಲಾಖೆ ತನ್ನ ಜನಕ್ಕೆ ಹೆಂಗೆ ಸೇವೆ ಕೊಡ್ಬೇಕು ಅವ್ರ ಡ್ಯೂಟಿ ಅದು.